ಅಂತ ಕೇಳ.
ಬರ್ರಿ. ಹಾ,
ನೀವು 4 ಮಂದಿ ಬರ್ರಿ, ನಾವು ಒಬ್ಬನೇ ಎದುರಿಸ್ತೀನಿ.
ಹೆಂಗ
ನಾನು ಕೊಪ್ಪಳ ಜಿಲ್ಲಾ ಹುಡುಗದೀನಿ.
ಈ ತರ ನಾವು ನಮ್ದು ಐತಿ ದೋಸ್ತಿ, ನಾವು ಇಂತಲ್ಲಿ ಹೋದಾಗ ಮಾತಾಡ್ತೀವಿ,
ಹಾ
ಇಂತಲ್ಲಿ ಹೋದಾಗ
ಹಾ,
ಕೇಳ್ಬೇಕಾರ ಹೆಂಗದಿರಿವಾ? ಓಯ್,
ನೀ ಅಟ ಮ್ಯಾಲ್ ಕಡ್ಯಾಡ, ಅಲ್ಲಿ ಮ್ಯಾಲ್ ಕಡ್ಯಾಡ.
ಆ ನಿಮ್ಮ ಹುಡುಗರು ನನ್ನ ಅಂಜಸ್ ಯಾಕ?
ಹೊಟ್ಟೆ ಪಡಿ ಶಾಮ್ಯಾನ ಹಾಕ್ಯ ನಮ್ಮ ಮುರಿದ ಹಾದಿ ಮೊದಲ ಹೈವೇ ಅಡ್ಡಾಡ. ನಾನು ಅನ್ನ ಹೇಳಿನಿ, ದಂಡಿಗೆ ಹೆದರ್ಲ ದಾಳಿಗೆ ಹೆದರ್ಲ, 10 ರೂಪಾಯಿ ಲಿಫ್ಟಿ ಕಚ್ಚು ಹುಡುಗಿಯರಿಗೆ ಹೆದರ್ತೀವಿ ನಾವು.
ಏನಂತ? ಆ ಇದು ಮಾಮ, ಇದು 10 ರೂಪಾಯಿ ಅಲ್ಲ, 500 ನೋಡು. ಅಮ್ಮ, ನಮ್ಮ ಹೆಣ್ಮಕ್ಳು ನೋಡಲಿ ಎಂತ ಚಂದ ಕುಂತ, ಒಂದ್ ಚೂರಾರ ಬಾಯಿ ನಮ್ದು ಒಂದ್ ಚೂರಾರ ಏನಿಲ್ಲ.
ಎಲ್ಲ ಬಾಯಿ ಎಲ್ಲ ಹೆಂಗದಿರಿ ಅವ? ಆರಾಮದಿರಿ?
ಹಾ
ಆಧಾರ್ ಕಾರ್ಡ್ ಮಂದಿ ಆರಾಮದಿರಲ್ಲ?
ತಡಿ ನೋಡ, ಆಧಾರ್ ಕಾರ್ಡ್ ಮಂದಿ ಚಪಾಳಿ ಹೊಡ್ರಿ ಜೋರಾಗಿ ನೋಡಲ್ಲ, ಇದು ನಮ್ಮ ಮಂದಿ.
ಆಧಾರ್ ಕಾರ್ಡ್ ಮಂದಿಗೆ ಆಧಾರ್ ಕಾರ್ಡ್ ಕೊಡುವಂತ ಕರ್ಮಕ್ಕಳ ಮಂದಿ ಹೆಂಗಿದ್ರಿ
ಓ ಯಾಕಲೆ ನಾವು ಅಡಿಗೆ ಮಾಡಿ ಹಾಕಿ ನಮ್ಗ ಚೀರುದ? ಓ
ಅಣ್ಣ? ಮಾಡಿ ಹಾಕೋರಿಗೆ ಎಟ್ಟೈತಿ, ತಂದ್ ಹಾಕೋರ್ ನಾವು ನಮಗೆ ಎಟ್ಟಿರ್ಬಾರ್ದು.
ಅಲ್ಲ, ಓಕೆ, ಇವಕ್ಕೆಲ್ಲ ಗೊತ್ತ ಲೇ, ನಿಂಗೇನ್ ಗೊತ್ತೈತ್ಲೆ ಪಿಂಡ್ರಿಕ್ಕೆ ಲೇ,
ಬೇಕಾದಾಗ ಮಾವ
ಕರೆಕ್ಟ್ ಕಲಿಸ್ಬಿಟ್ಟಿ ನೋಡು ಅಷ್ಟ್ರಿಗೂ.
ಕಲಸಿದ್ದಲ್ಲದ, ಕಲಿತಿದ್ದದ.
ಹಾ, ದೋಸ್ತಿ ಒಳಗೆ ಕಲ್ತಿರನ?
ದೋಸ್ತಿ ಒಳಗಲ್ಲ, ನಿಮ್ಮಂತ ಹುಡುಗಿಯಾರ ಲವ್ ಮಾಡಿ ಕಲ್ತಿದ್ವು ಅವೆಲ್ಲ.
ಹಾ, ನೀವು ಕರೆಕ್ಟಾಗಿ ನಮ್ಮನ್ನ ಕರೆಕ್ಟಾಗಿ ಮನ್ಯಾಗ ಬಾಳೆ ಹಚ್ಚಿದ್ರ ನಾವ್ ಯಾಕೆ ಹೊಕ್ಕಿದ್ವಿ? ಹಾ,
ಅವೇ ಇವತ್ತ ಮಾತಾಡ್ಬಾರ್ದಂತ ಅನ್ಕೊಂಡಿನಿ, ನಾ ಮಾತಾಡಕತ್ರ ತಡಿದಿಲ್ಲ.
ಯಾರ ನಾವು ಅನ್ಸುಲ್ಲ, ನಾವ್ ಇಬ್ರದೀವಿ.
ಬ್ಯಾಡ,
ಯಾವಿ ಬಾ ತಂಗಿ, ಹಾ ಬರ್ರಿ, ಓಯ್
ಬರ್ರಿ ಒಟ್ರು ಬರ್ರಿ, ನಾ ಒಬ್ಬನ ಎದುರಿಸ್ತೀನಿ. ಯಾಕಂತ ಕೇಳ, ನೀವು 4 ಮಂದಿ ಬರ್ರಿ, ನಾ ಒಬ್ಬನೇ ಎದುರಿಸ್ತೀನಿ.
ಬರ್ರಿ. ಹಾ, ಹೆಂಗ
ನಾನು ಕೊಪ್ಪಳ ಜಿಲ್ಲಾ ಹುಡುಗದೀನಿ.
ಈ ತರ ಬಾ. ಏ ಅವಿ ಬ್ಯಾಡ ಬ್ಯಾಡ, ತೋರ್ಸ್ಬೇಡ್ರಿ ಮಾಮಾಗ ಮಖ ತೋರ್ಸ್ಬೇಡ್ರಿ, ತೋರ್ಸ.
ಬುರ್ಕ ತೆಗೆ ಅವಿ ಮಾಮ ಕೊಟ್ಟ ತೋರಿಸ್ಬೇಡ್ರಿ, ಮಂದಿಗೆ ತೋರಿಸ್ರಿ. ಮಕ
ಅವಿ ಮಾತಾಡವಿ, ಮಾತಾಡ.
ಅಕ್ಕ, ನಿನಗೇನದ
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಆಕ್ಚುಲಿ ಅದು ಗಂಡ್ಮಕ್ಳು ಮಾರ್ತಿರ್ತಾರೆ, ಹೆಣ್ಮಕ್ಳು ಯಾವತ್ತೂ ಮಾರಂಗಿಲ್ಲ.
ಅಣ್ಣ ದುಡ್ಡು ತಿಂತೀವೋ ಯಾರ್ದಾರ ತಲೆ ಹೊಡೆದು ತಿನ್ನಂಗಿಲ್ಲ ನಾವು.
ನಾವು ದುಡ್ದೆ ತಿಂತೀವಿ, ನಾವೇನ್ ಪುಕಟ್ ತಿನ್ನಂಗಿಲ್ಲ
ನೋಡಿನಲ್ಲ ನೀವು ನೀವು ನಿಮ್ಮ ಅಕ್ಕ ನೀನು ಬಹಳ ದುಡ್ದಿರಿ ಇತ್ತಿತ್ಲಾಗ.
ಅಕ್ಕ. ಹಾ, ಅದಕ್ಕೆ ನಾನು ನೀನು ಕಾರ್ ತಗೊಂಡಿದ್ದು.
ಹಾ ವಿಚಾರ ಮಾಡ್ರಿ ನಾ, ಇವ್ರು ಹೊಸ ಹೊಸ ಕಾರ್ ತೊಂದ್ರಂದ್ರ ಎಟ್ಟು ಮನಿ ಮುರಿದಿರ್ಬೋದು.
ಏ ಬಲ್ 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 ಬಲ್.
ಮೈ ಮೈ ಮೈ.
ಹಾ, ಎಟ್ಟ ಮೈ ಮುರಿದ್ ದುಡ್ದಿರ್ಬೋದು ಅಂದ್ಯಾಳ.
ಆಹಾ, ನೋಡ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬಾರ್ದು. ಮೈ ಮೈ ಮುರ್ತೀವಿ.
ಅಪ್ಪ.
ಅವ ನೋಡು ಮನಿ ಮುರಿದಾರಂತಾನ. ಎಷ್ಟು ಹೊಟ್ಟೆ ಕಿಚ್ಚಿನದವ ಇವು. ಮೈ ಮೈ ಮುರಿದೀವಿ.
ಓಕೆ, thank you ನಿಮ್ಮೆಲ್ಲರ ಪ್ರೀತಿಗೆ ಯಾವತ್ತೂ ಚಿರಋಣಿ. ನಿಜವಾಗಿ ಬಹಳ ಖುಷಿ. ಈ ಒಂದು ಕಾರ್ಯಕ್ರಮ ಕಂದಕೂರ್ ಅವರು ಫೋನ್ ಮಾಡಿದಾಗ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಅದಾವ್ರಿ. ಆದ್ರೆ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಸುತ್ತಮುತ್ತಲ ತಾಲೂಕು ಕಾರ್ಯಕ್ರಮ ಮಾಡೋದು ಬಹಳ ಖುಷಿ ನಮಗ. ಯಾಕಂದ್ರೆ ಬಹಳ ಅಪರೂಪ ರೀ ನಾವು ನಮ್ಮ ಭಾಗದಾಗ ಬರೋದು. ಇದೇ ತಿಂಗಳ 25ಕ್ಕೆ ಮತ್ತೆ ಕಟ್ಟಿಗೆ ಹೇಳಿ ಬರತ್ತೀವಿ. ಒಂದ ಮಾತು ಹೇಳಿ ಅಣ್ಣ,
ಹಾ,
ತಿಂಗಳದಾಗ 30ಕ್ಕೆ 30 ಕಾರ್ಯಕ್ರಮ ಎತ್ತ ಮಾಡಿದ್ರು. ಆದ್ರೆ ನಮ್ಮೂರು ನಮ್ಮ ಜಿಲ್ಲೆ ಕೊಟ್ಟೋಡ್ ಖುಷಿ ಎಲ್ಲಿ ಕೊಡಂಗಿಲ್ಲ.
ಕೊನೆ ಅಲ್ಲ, ಯಾವ ಊರಿಗೆ ಹೋಗ್ತೀವಿ ನಾವಿರ್ತೀವಿ, ಇವ್ರು ಅವ್ ಲೈ.
ಗಂಡನ ಅಲ್ಲ, ಎಕ್ಸಾಂಪಲ್ ನೀ ಗಂಡನ ಮನ್ಯಾಗ ಹೆಂಗ ಇರಾವಿ, ನೀ ರಾಣಿ ಹಂಗಿದ್ರು ಕೂಡ
ಆ ತವ್ರ ಮನಿಗೆ ಬಂದ ಖುಷಿ ಖುಷಿ.
ಹೌದಿಲ್ಲ, ಹಂಗ ನಮಗೂ ತವ್ರ ಮನಿ ಇದ್ದಂಗಿರೋದು.
ಪಾವ್ ಕೆಜಿ ತೆಗೆದು ಎಷ್ಟು ಹರ್ಯಾಡ್ತಿಲ್ಲ ನೀ?
ಅಪ್ಪಿ,
ಏ, ನಾ ಊದಿದ್ರ ಸತ್ತೋಕಿಲ್ಲ ನೀ.
ಈ ಕೇಬಲ್ ಲೇಟ್ ಐತಿ,
ಆ ಸಣ್ಣದೈತಿ.
ಕರೆಂಟ್ ಹೆಂಗಿರುತ್ತೆ?
ಬ್ಯಾಡ, ಅವನ್ ಪಿನ್ ಸಣ್ಣದೈತಿ, ನಾನು ಸಿ ಪಿನ್ ಸೆಟ್ ಆಗುಲ್ಲ.
ಬೇಕಾದಾಗ ಮಾವ ಕಟ್ಟಿದ ತಾಳಿ
ಬಿಚ್ಚಿ ಬರಬ್ಯಾಡ.
ಹುಚ್ಚಿ ಅನ್ನತಾರ ನೋಡ. ಅಲ್ಲಿ ನಿಮ್ಮ ಮಾವ ಎದ್ದ ನೋಡ.